ಸ್ನೇಹಿತರೆ, ಎಲ್ರಿಗೂ ಶರಣಾರ್ಥಿ. ಆ, ಉತ್ತರ ಕನ್ನಡ ಜಿಲ್ಲೆಯ ಪ್ರವಾಸ ಆರಂಭ ಆಗಿದೆ. ಆ, ಮೊನ್ನೆ ಉಡಿಯದಲ್ಲಿ ನಾನು ಅಘನಾಶಿನಿ ನದಿನ ಮತ್ತು ರೆಸಾರ್ಟ್ನ ಪರಿಚಯ ಮಾಡಿಕೊಟ್ಟೆ. ಇವತ್ತು ನಾನು ಯಾಣಕ್ಕೆ ಹೋಗ್ತಾ ಇದ್ದೀನಿ.
ಯಾಣ ಇದು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಬರುತ್ತೆ. ಕುಮಟಾದಿಂದ ಮೂವತ್ತೊಂದು ಕಿಲೋಮೀಟ್ರ್ ಆಗುತ್ತೆ. ಸಿರ್ಸಿಯಿಂದ ಒಂದು ಫಿಫ್ಟಿ ಫೈವ್ ಕಿಲೋಮೀಟ್ರ್ ಆಗುತ್ತೆ. ಕುಮಟಾದಿಂದ ಒಂದು ಎಂಟು ಗಂಟೆಗೆ ಬಸ್ ಇದೆ. ಆವಾಗಲೇ ಹೋಗಿ ಆದಷ್ಟು ಬೇಗ ಹತ್ಕೊಂಡು ಬಂದಿರೋದು ಬೆಟರ್. ಯಾಕಂದರೆ ಬಿಸಿಲು ಆಗ್ತಾ ಆಗ್ತಾ ಹತ್ತೋಕೆಲ್ಲ ಕಷ್ಟ ಆಗುತ್ತೆ. ಮತ್ತು ಇಲ್ಲಿ ಸ್ನ್ಯಾಕ್ಸ್ ಮಾತ್ರ ಸಿಗುತ್ತೆ, ಟಿಫನ್ ಏನು ಸಿಗೋದಿಲ್ಲ ಇಲ್ಲಿ.
ಆ, ಈ ಈ ಒಂದು ವಿಡಿಯೋದಲ್ಲಿ ನಿಮಗೆ ಕಂಪ್ಲೀಟಾಗಿ ಯಾಣನ ನಿಮಗೆ ತೋರಿಸ್ತೇನೆ. ನಿಮಗೆ ಇಷ್ಟವಾದ ಇಷ್ಟವಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.
ಈ ರೀತಿಯ ಒಂದು ಚಿಕ್ಕ ಚಿಕ್ಕ ತೊರೆಗಳು ನಿಮಗೆ ದಾರಿಯುದ್ದಕ್ಕೂ ಕಾಣಸಿಗ್ತವೆ. ತುಂಬ ಸ್ವಚ್ಛವಾದ ನೀರು, ಶುದ್ಧವಾದ ನೀರು. ತುಂಬ ಖುಷಿ ಅನಿಸುತ್ತೆ ಬೆಳಗ್ಗೆ ಬೆಳಗ್ಗೆ ಹತ್ತಬೇಕಾದಾಗ ಆ ಒಂದು ತೊರೆಗಳನ್ನು ನೋಡ್ತಾ ಹೋಗ್ತಾ ಇದ್ರೆ ತುಂಬ ಖುಷಿ ಅನಿಸುತ್ತೆ. ಈ ಯಾಣದಲ್ಲಿ ಎರಡು ಶಿಖರಗಳಿದೆ. ಒಂದು ಭೈರವೇಶ್ವರ ಶಿಖರ, ಇನ್ನೊಂದು ಮೋಹಿನಿ ಶಿಖರ ಅಂತ. ಭೈರವೇಶ್ವರ ಶಿಖರ ಇದು ನೂರ ಇಪ್ಪತ್ತು ಮೀಟ್ರ್ ಇದೆ ಹೈಟು, ಮೋಹಿನಿ ತೊಂಬತ್ತು ಮೀಟ್ರ್ ಇದೆ. ಒಂದು ಪುರಾಣದ ಕತೆ ಕೂಡ ಯಾಣಕ್ಕೆ ಲಿಂಕ್ ಆಗುತ್ತೆ. ಭಸ್ಮಾಸುರನ ಕತೆ ಒಂದು ನೀವು ಕೇಳಿರ್ಬೋದು. ಶಿವನಿಂದ ಒಂದು ವರವನ್ನು ಪಡೆದಿರ್ತಾನೆ. ಅದನ್ನು ಶಿವನ ಮೇಲೇನೆ ಪ್ರಯೋಗಿಸಕ್ಕೆ ಬಂದಾಗ ಶಿವ ವಿಷ್ಣುವಿನ ಸಹಾಯವನ್ನು ಪಡೆದುಕೊಳ್ತಾನೆ. ವಿಷ್ಣು ಮೋಹಿನಿಯ ಒಂದು ರೂಪವನ್ನು ಧರಿಸಿ ಭಸ್ಮಾಸುರನ ತನ್ನ ಜಾಣತನದಿಂದ ಹೇಗೆ ಅವನಾಗೆ ಸಾಯೋ ಥರ ಮಾಡ್ತಾನೆ ಅಂತ ಒಂದು ಕತೆಗಳನ್ನು ಕೇಳಿದ್ದೀವಿ. ಆ ಒಂದು ಕತೆ ನಡೆದ ಸ್ಥಳ ಯಾಣ ಅಂತ ಹೇಳ್ತಾರೆ. ಈ ಯಾಣದಲ್ಲಿ ಆ ಶಿವರಾತ್ರಿ ಹಬ್ಬವನ್ನು ಆಚರಿಸಲಾಗ್ತದೆ.
ಇನ್ನು ವೈಜ್ಞಾನಿಕವಾಗಿ ಹೇಳೋದಾದರೆ ಇದು ವಾಲ್ಕೆನೋಗಳಿಂದ ನಿರ್ಮಿತ ಆದ ಎರಡು ಶಿಖರಗಳು ಅಂತ ಹೇಳ್ತಾರೆ. ಇಲ್ಲಿ ತುಂಬ ಫಿಲಮ್ ಶೂಟ್ ಆಗಿದೆ. ನಮ್ಮೂರ ಮಂದಾರ ಹೂವೆ ಆ ಚಿತ್ರ ನೋಡಿದವ್ರಿಗೆ ಯಾಣ ತುಂಬ ಪರಿಚಯ ಇರುತ್ತೆ. ಆ ಒಂದು ಚಿತ್ರದಿಂದ ಯಾಣ ಸಾಕಷ್ಟು ಫೇಮಸ್ ಆಯಿತು ಅಂತಲೇ ಹೇಳ್ಬೋದು. ಮೊಗ್ಗಿನ ಮನಸ್ಸು ಚಿತ್ರ ಒಂದು ಹಾಡು ಕೂಡ ಇಲ್ಲೇ ಶೂಟ್ ಆಗಿದೆ.
ಬಸ್ಸಸ್ ಇದೆ, ಓನ್ ವೆಹಿಕಲ್ ಇದ್ರೂ ಹೋಗಿ ಬರ್ಬೋದು. ಬಸ್ಸಸ್ ತುಂಬ ಕಡಿಮೆ, ಆದಷ್ಟು ಓನ್ ವೆಹಿಕಲ್ ಇದ್ರೇ ಬೆಟರು.